ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ನಾವು ಏಳನೇ ತರಗತಿ ಸಮಾಜ ವಿಜ್ಞಾನ ವಿಷಯದಲ್ಲಿ ಬರುವ ಅಧ್ಯಾಯ ಎಂಟು ಭಕ್ತಿಪಂಥ ಮತ್ತು ಸೂಫಿ ಪರಂಪರೆ ಈ ಪಾಠಕ್ಕೆ ಅಭ್ಯಾಸ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡ್ತಾ ಹೋಗೋಣ. ಅಭ್ಯಾಸಗಳು. ಮುಖ್ಯ ಪ್ರಶ್ನೆ ಸಂಖ್ಯೆ ಒಂದು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಒಂದು, ಅಕ್ಕಮಹಾದೇವಿಯವರ ವಚನದ ಅಂಕಿತನಾಮ ಡ್ಯಾಶ್. ಉತ್ತರ ಚನ್ನಮಲ್ಲಿಕಾರ್ಜುನ. ಎರಡು, ಪುರಂದರದಾಸರು ಡ್ಯಾಶ್ ಆಸ್ಥಾನದಲ್ಲಿ ಇದ್ದರು. ಉತ್ತರ ಕೃಷ್ಣದೇವರಾಯನ ಆಸ್ಥಾನದಲ್ಲಿ ಇದ್ದರು. ಮೂರು, ಆದಿಕೇಶವ ಎಂಬುದು ಡ್ಯಾಶ್ ಅಂಕಿತನಾಮ. ಕನಕದಾಸರ ಅಂಕಿತನಾಮ. ನಾಲ್ಕು, ಕರ್ನಾಟಕದ ಕಬೀರ ಎಂದು ಡ್ಯಾಶ್ ಅವರನ್ನು ಕರೆಯುತ್ತಾರೆ. ಶಿಶುನಾಳ ಶರೀಫ ಅವರನ್ನು ಕರ್ನಾಟಕದ ಕಬೀರ ಎಂದು ಕರೆಯುತ್ತಾರೆ. ಐದು, ಚೈತನ್ಯರ ಮೊದಲ ಹೆಸರು ಡ್ಯಾಶ್. ಚೈತನ್ಯರ ಮೊದಲ ಹೆಸರು ವಿಶ್ವಂಭರ. ಆರು, ಸೂಫಿ ಸಂತ ಖ್ವಾಜಾ ಬಂದೆ ನವಾಜರಿಗಿದ್ದ ಇನ್ನೊಂದು ಹೆಸರು ಡ್ಯಾಶ್. ಗೇಸುದರಾಜ್. ಎರಡು, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದು, ಆಂಡಾಳ್ ರ ಮೂಲ ಹೆಸರೇನು? ಉತ್ತರ ಗೋದಾದೇವಿ ಆಂಡಾಳರ ಮೂಲ ಹೆಸರು. ಎರಡು, ಅಕ್ಕಮಹಾದೇವಿ ಎಲ್ಲಿ ಜನಿಸಿದರು? ಉತ್ತರ ಶಿವಮೊಗ್ಗ ಜಿಲ್ಲೆಯ ಉಡುತಡಿಯಲ್ಲಿ ಜನಿಸಿದರು. ಮೂರು, ಕರ್ನಾಟಕ ಸಂಗೀತದ ಪಿತಾಮಹ ಯಾರು? ಉತ್ತರ ಪುರಂದರದಾಸರು ಕರ್ನಾಟಕ ಸಂಗೀತದ ಪಿತಾಮಹ. ನಾಲ್ಕು, ಕನಕದಾಸರ ತಂದೆ ತಾಯಿಗಳನ್ನು ಹೆಸರಿಸಿ. ಉತ್ತರ ಬೀರಪ್ಪ ಮತ್ತು ಬಚ್ಚಮ್ಮ ಇವರ ತಂದೆ ತಾಯಿಗಳು. ಐದು, ಕನ್ನಡದ ಮೊದಲ ಮುಸ್ಲಿಂ ಕವಿ ಯಾರು? ಉತ್ತರ ಶಿಶುನಾಳ ಶರೀಫರು ಕನ್ನಡದ ಮೊದಲ ಮುಸ್ಲಿಂ ಕವಿ. ಆರು, ಸಿಖ್ಖರ ಪವಿತ್ರ ಗ್ರಂಥ ಯಾವುದು? ಉತ್ತರ ಗ್ರಂಥ ಸಾಹಿಬ್ ಸಿಖ್ಖರ ಪವಿತ್ರ ಗ್ರಂಥ. ಏಳು, ಕಲಿಯುಗದ ರಾಧಾ ಎಂದು ಯಾರನ್ನು ಕರೆಯುತ್ತಿದ್ದರು? ಉತ್ತರ ಮೀರಾಬಾಯಿ ಅವರನ್ನು ಕಲಿಯುಗದ ರಾಧಾ ಎಂದು ಕರೆಯುತ್ತಿದ್ದರು. ಎಂಟು, ಸೂಫಿ ಪದದ ಅರ್ಥವೇನು? ಉತ್ತರ ಶುದ್ಧಿ ಅಥವಾ ಶುಚಿ ಎಂದರ್ಥ ಬರುತ್ತದೆ. ಒಂಬತ್ತು, ಭಾರತದ ಸೂಫಿ ಸಂತರು ಯಾರ್ಯಾರು? ಉತ್ತರ ನಿಜಾಮುದ್ದೀನ್ ಔಲಿಯಾ ಮತ್ತು ಖ್ವಾಜಾ ಬಂದೆ ನವಾಜ್. ಹತ್ತು, ಚಿಸ್ತಿ ಪಂಗಡದ ಸ್ಥಾಪಕ ಯಾರು? ಉತ್ತರ ಮುಯಿನುದ್ದೀನ್ ಚಿಸ್ತಿ ಚಿಸ್ತಿ ಪಂಗಡದ ಸ್ಥಾಪಕರಾಗಿದ್ದಾರೆ. ಮುಂದಿನ ಪ್ರಶ್ನೆ, ಮುಖ್ಯ ಪ್ರಶ್ನೆ ಸಂಖ್ಯೆ ಮೂರು, ಎರಡು ಅಥವಾ ಮೂರು ವಾಕ್ಯದಲ್ಲಿ ಉತ್ತರಿಸಿ. ಒಂದು, ಕಬೀರ್ ದಾಸರು ನೀಡಿದ ಸಂದೇಶಗಳನ್ನು ತಿಳಿಸಿ. ಉತ್ತರ: ದೇಹದಂಡನೆ, ಉಪವಾಸ, ತೀರ್ಥಯಾತ್ರೆ, ಪವಿತ್ರ ಸ್ಥಾನದಿಂದ ದೇವರನ್ನು ಕಾಣಲು ಸಾಧ್ಯವಿಲ್ಲ. ಆದರೆ ಪವಿತ್ರವಾದ ಭಕ್ತಿ ಮಾರ್ಗದಿಂದ ಮಾತ್ರ ದೇವರನ್ನು ಕಾಣಲು ಸಾಧ್ಯ ಎಂದು ಸಂದೇಶಗಳನ್ನು ನೀಡಿದರು. ಎರಡು, ಗುರುನಾನಕರ ಬೋಧನೆಗಳೇನು? ಉತ್ತರ: ವಿಶ್ವಕ್ಕೆ ದೇವರು ಒಬ್ಬನೇ, ಅವನು ಸತ್ಯ ನಿತ್ಯವೆಂದು ಸಾರಿದರು. ಜೀವನದಲ್ಲಿ ಮೋಸ, ವಂಚನೆ, ಕಳ್ಳತನ, ಹಿಂಸೆ ಮಾಡಬಾರದು. ಗುರುವಿನಿಂದ ಭಕ್ತಿಯನ್ನು, ಭಕ್ತಿಯಿಂದ ಮುಕ್ತಿ ಪಡೆಯಬಹುದು ಎಂದು ಬೋಧಿಸಿದರು. ಮೂರು, ಭಕ್ತಿ ಪಂಥದ ಪರಿಣಾಮಗಳು ಯಾವುವು? ಉತ್ತರ: ಭಕ್ತಿ ಸಂತರು ಹಿಂದೂ ಮುಸ್ಲಿಂ ಸಾಮರಸ್ಯ ಸಾಧಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಭಕ್ತಿ ಸಂತರು ಜನರಾಡುವ ಸ್ಥಳೀಯ ಭಾಷೆಯಲ್ಲಿ ಸಾಹಿತ್ಯ ರಚನೆ ಮಾಡಿದರು. ಇದರಿಂದ ಭಾರತೀಯ ದೇಶ ಭಾರತೀಯ ದೇಶಿ ಭಾಷೆಗಳು ಶ್ರೀಮಂತಗೊಂಡವು. ನಾಲ್ಕು, ಸೂಫಿ ಪಂಥದ ಸಾರವನ್ನು ಸಂಗ್ರಹಿಸಿ ಬರೆಯಿರಿ. ಉತ್ತರ: ದೇವರು ಒಬ್ಬನು, ಆತನು ಸರ್ವಶಕ್ತನಾಗಿದ್ದಾನೆ, ನಾವೆಲ್ಲರೂ ಆತನ ಮಕ್ಕಳು ಎಂದು ಸಾರಿತು. ಉತ್ತಮ ಕಾಯಕವೇ ಸೂಫಿ ಪಂಥದ ಮತ್ತೊಂದು ಸಾರ. ಎಲ್ಲ ಮಾನವರು ಸಮಾನರು ಎಂದು ಸಾರಿತು. ಜಾತಿ ಪದ್ಧತಿಯನ್ನು ವಿರೋಧಿಸು ವಿರೋಧಿಸಿತು. ಇವುಗಳು ಸೂಫಿ ಪಂಥದ ಸಾರಗಳು. ಮುಂದಿನ ನಾಲ್ಕನೇ ಮುಖ್ಯ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನ ಎ ಪಟ್ಟಿಗೆ ಸಂಬಂಧಿಸಿದ ಬಿ ಪಟ್ಟಿಯಲ್ಲಿನ ವಿಷಯಗಳನ್ನು ಹೊಂದಿಸಿ. ಎ ಪಟ್ಟಿ, ಬಿ ಪಟ್ಟಿ. ಎ ಪಟ್ಟಿ ಒಂದು ಗುರುನಾನಕ್, ಎರಡು ಚೈತನ್ಯ, ಮೂರು ನಿಜಾಮುದ್ದೀನ್ ಔಲಿಯಾ, ನಾಲ್ಕು ಮೀರಾಬಾಯಿ. ಆಲ್ರೆಡಿ ನಾನು ಜೋಡಿಸಿದ್ದೀನಿ. ಗುರುನಾನಕ್ ಇವರಿಗೆ ಸಿಖ್ ಧರ್ಮ ಸರಿಯಾದ ಉತ್ತರ. ಚೈತನ್ಯ ಹರೇ ಕೃಷ್ಣ ಪಂಥ, ನಿಜಾಮುದ್ದೀನ್ ಔಲಿಯಾ ಸೂಫಿ ಸಂತ, ನಾಲ್ಕು ಮೀರಾಬಾಯಿ ಕಲಿಯುಗದ ರಾಧಾ. ಕೊನೆಯ ಪ್ರಶ್ನೆ ಚರ್ಚಿಸಿ ಅಂತ ಇದೆ. ಐದನೇ ಮುಖ್ಯ ಪ್ರಶ್ನೆ. ಒಂದು, ಭಕ್ತಿ ಸಂತರ ಬೋಧನೆಗಳ ಪ್ರಸ್ತುತತೆ ಕುರಿತು ಚರ್ಚಿಸಿ. ಉತ್ತರ: ಇಂದು ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿ ಬದುಕುತ್ತಿರುವ ರೀತಿ ನೋಡಿದರೆ ಹಿಂದೆ ಜೀವಿಸಿದ್ದ ಭಕ್ತಿ ಪಂಥದ ಮಹಾನ್ ವ್ಯಕ್ತಿಗಳು ಬೋಧಿಸ್ ಬೋಧಿಸುತ್ತಿದ್ದ ವಿಷಯಗಳು ಮುಖ್ಯವಾಗಿ ಕಾಣಿಸುತ್ತವೆ.
ಹಿಂದಿನ ಜನರು ಬಿಡುವಿಲ್ಲದ ದುಡಿಮೆ, ಹಣದ ಹಿಂದೆ ಓಡಿ ಹೋಗುತ್ತಿರುವುದರಿಂದ ಮಾನವೀಯ ಮೌಲ್ಯಗಳನ್ನು ಮರೆತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಭಕ್ತಿ ಸಂತರ ಬೋಧನೆಗಳು ಸೂಕ್ತವಾಗಿ ಜನರಿಗೆ ಬೇಕಾಗಿದೆ. ಕಂದಾಚಾರ, ಮೂಢನಂಬಿಕೆ, ಹಿಂಸೆ, ಮೋಸ, ವಂಚನೆ ತುಂಬಿರುವ ಈ ಕಾಲಕ್ಕೆ ಭಕ್ತಿ ಸಂತರ ಬೋಧನೆಗಳು ಬೇಕೇ ಬೇಕು. ಜಾತಿ ಧರ್ಮಗಳ ನಡುವೆ ಜಾತಿ ಜಾತಿಗಳ ನಡುವೆ ಜಗಳ, ಧರ್ಮ ಧರ್ಮಗಳ ಮೇಲೆ ಕಚ್ಚಾಟ, ಅಶಾಂತಿ ತುಂಬಿರುವ ಈ ಸಮಾಜಕ್ಕೆ ಭಕ್ತಿ ಸಂತರ ಬೋಧನೆಗಳು ಅತ್ಯಗತ್ಯವಾಗಿ ಬೇಕಾಗಿದೆ. ಧನ್ಯವಾದಗಳು.